ಬೆಳಿಗ್ಗೆ ನಮ್ಮ ನೌಕರರ ಒಕ್ಕೂಟದ ಅಧ್ಯಕ್ಷರಾದ ನಿಂಗರಾಜ್ ಕರೆಣ್ಣವರವರು ಸವದಿ ಸಾಹೇಬ್ರ ಮನೆಗೆ ಮಾತಾಡಲಿಕ್ಕೆ ಅಂತ ಹೋದರು. ಹೋಗಿ ಹೆಜ್ಜೆ ಇಡೋ ತಕ್ಷಣ ಅವರ ಅವಾಚ್ಯ ಶಬ್ದಗಳಿಂದ ಬೈದರು. ಬೈದ ತಕ್ಷಣ ಅವರು ಆಮೇಲೆ ಅವರ ಮಗ ಹಾಗೂ ಅವರ ಕಾರ್ಯಕರ್ತರು ಕೂಡಿ ನಮ್ಮ 4 ಜನ ಸಿಬ್ಬಂದಿಗಳಾದ ಮಾಬಲ್ ಪಾಟೀಲು, ಬಸವರಾಜ್ ಕಮತ್ಗಿ ಅವರು, ಆಮೇಲೆ ಅಭಯ್ ಲಕಡಿ ಅವರು, ಇವ್ರನ್ನೆಲ್ಲರನ್ನೂ ಹಿಗ್ಗಾಮುಗ್ಗಾವಾಗಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆ. ಇದು ನೌಕರ ಒಕ್ಕೂಟದ ಅಧ್ಯಕ್ಷರದಾರು ಮತ್ತು ಅವರು ಹೋಗಿ ಮಾತಾಡಕ್ಕೆ ಹೋಗಿದ್ದಾರೆ. ಅಲ್ಲಿ ಹೋಗಿ ಮಾತಾಡೋರು ಅಟ್ಲೀಸ್ಟ್ ಮಾತಾಡಬೇಕು, ಅದು ಬಿಟ್ಟು ಗುಂಡಾವರ್ತನೆಯನ್ನು ಮಾಡಿ ಅವ್ರಿಗೆ ಹೆಂಗೆ ಬೇಕಾದಂಗೆ ಹೊಡೆದಾರೆ. ಅದು ಆಲ್ರೆಡಿ ಫೋಟೋ ವೈರಲ್ ಆಗೈತಿ ಸಾಮಾಜಿಕ ಜಾಲತಾಣಗಳಲ್ಲಿ. ಆಮೇಲೆ ಅವರು ಇದನ್ನು ಯಾವ ಕಾರ್ಯಕ್ಕಾಗಿ ಮಾಡಿದಾರಂದ್ರೆ, ನಮ್ಮ ಬ್ಯಾಂಕಿನ ಅಧ್ಯಕ್ಷರು 10 ವರ್ಷ ಆದ್ರೆ ಆದ ಒಂದೇ ಜಾಗದಲ್ಲಿ ಕಾರ್ಯನಿರ್ವಹಿಸೋರಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅದ್ರಾಗ ಅವ್ರು ಹಳೆಯದಾನು, ಅವ್ರು ಹಳೆಯನ್ ಟ್ರಾನ್ಸ್ಫರ್ ಮಾಡಿದ್ದಕ್ಕೆ ನಮ್ಮ ಒಕ್ಕೂಟದ ಅಧ್ಯಕ್ಷರ ಕಾರಣ ಅದಾರ ಅಂತೇಳಿ ಈ ಕೆಲಸವನ್ನು ಮಾಡಿದ್ದಾರೆ. ಇದಕ್ಕೆ ನೇರ ಹೊಣೆ ಸವದಿಯವರು, ಸವದಿಯವ್ರ ಮಗನ ಅದಾರ. ನಮ್ಮ ಉದ್ದಿನ ನಿರ್ಧಾರ ಅವರ ನಮ್ಮ DCC ಬ್ಯಾಂಕಿನ ನಿರ್ದೇಶಕ ರಾಜೀನಾಮೆ ಕೊಡೋವರೆಗೂ ನಮ್ಮ ಹೋರಾಟ ಅಚಲ ಇರ್ತೈತಿ.
ತಮಗೆ ಪೊಲೀಸರ ಸಹಕಾರ.